ಬಸವನಬಾಗೇವಾಡಿ ತಾಲೂಕಿನ ಕಟ್ಟಕಡೆಯ ಹಳ್ಳಿ. ಹೆಸರೇ ಕಟ್ಟಕಡೆ, ಆದರೆ ಇಲ್ಲಿ ಅಭಿವೃದ್ಧಿ ಅನ್ನೋದು ಮಾತ್ರ ಮರೀಚಿಕೆಗೆ ಮರೀಚಿಕೆ. ಸರ್ಕಾರದ ಕಣ್ಣಿಗೆ ಕಾಣದ ಹಳ್ಳಿ, ಅಧಿಕಾರಿಗಳ ಕಿವಿಗೆ ಕೇಳದೆ ಹೋದ ದುರಂತ ಜೀವನ. ಒಂದರಿಂದ ಏಳನೇ ತರಗತಿವರೆಗೆ ಶಾಲೆ ಇದೆ, ಆದರೆ ಶಿಕ್ಷಕರೇ ಇಲ್ಲದೆ ಹೋದ ಪರಿಸ್ಥಿತಿ.
ನಮ್ಮ ಶಾಲೆಯಲ್ಲಿ ಒಂದೂರ ಇಪ್ಪತ್ತೇಳು ದಾಖಲಾತಿ, ಹಾಜರಾತಿ ಒಂದೂರ ಹದಿನೈದು ಇಪ್ಪತ್ತು.
ಹಾಂ ಸರ್. ಒಂದು ದಿನಕ್ಕೆ ಒಂದು ಡೈಲಿ ಒಂದು ನೂರ ಮೇಲೆ ಮಕ್ಕಳು ಬರ್ತಾರೆ ಸರ್.
ಹಾಂ, ಒಂದೂರ.
ಎಷ್ಟು ಜನ ಶಿಕ್ಷಕರಿದ್ದೀರಿ sir total?
ಹಾಂ, ಇಲ್ಲಿ ಇಬ್ಬರು ಜನ ಸಿಕ್ಕರೆ
Guest teacher sir?
Guest teacher ಮೂರು ಜನ, ಟೋಟಲ್ ಸ್ಟಾಫ್ ಐದು ಜನ.
ಮೂರು ಜನ. ಟೋಟಲ್ ಸ್ಟಾಫು ಐದು ಜನ ಸರ್.
ಇಬ್ಬರು ಸರ್ಕಾರಿ ಶಿಕ್ಷಕರು, ಮೂವರು ಅತಿಥಿ ಶಿಕ್ಷಕರು, ಒಟ್ಟು ನೂರಿಪ್ಪತ್ತೇಳು ಮಕ್ಕಳು ದಾಖಲಾಗಿದ್ದಾರೆ. ನೂರಿಪ್ಪತ್ತು ಮಕ್ಕಳು ಶಾಲೆಗೆ ಬರ್ತಾರೆ ಅಂತ ಹೆಡ್ ಮಾಸ್ಟರ್ ಹೇಳ್ತಾರೆ. ಆದರೆ ಪ್ರಶ್ನೆ ಏನು ಗೊತ್ತಾ? ಈ ಮಕ್ಕಳಿಗಾಗಿ ಸರಿಯಾಗಿರುವುದೇನಿಲ್ಲಿ? ಕುಡಿಯುವ ನೀರಿಲ್ಲ, ಶೌಚಾಲಯ ಇಲ್ಲ, ಸ್ವಚ್ಛತೆ ಇಲ್ಲ, ನೈತಿಕ ಜವಾಬ್ದಾರಿ ಅನ್ನುವುದು ಅಧಿಕಾರಿಗಳಿಗೆ ಗೊತ್ತೇ ಇಲ್ಲ. ಹುಡುಗರು ಶೌಚಕ್ಕೆ ಒಂದ್ ಕಡೆ ಹೋಗ್ತಾರೆ, ಹುಡುಗಿಯರು ಶಾಲೆಯ ಪಕ್ಕದ ಬಯಲು ಹೊಲಗಳು. ಇದೇನಾ ಬೇಟಿ ಬಚಾವ್ ಬೇಟಿ ಪಢಾವ್? ಇದೇನಾ ಸರ್ಕಾರದ ಹೆಮ್ಮೆಯ ಶಿಕ್ಷಣ? ಶಾಲೆಯ ಕಾಂಪೌಂಡ್ ಇಲ್ಲದೆ ಹಂದಿಗಳು ಶಾಲೆಯೊಳಗೆ ನುಗ್ತಾವೆ. ಶಾಲೆಯ ಮೇಲ್ಚಾವಣಿ ಬಿದ್ದು ಹೋಗಿದೆ, ಕಟ್ಟಡ ಶಿಥಿಲ್ ಸ್ಥಿತಿಯಲ್ಲಿದೆ. ಇನ್ನೇನಾಗ್ಬೇಕು? ಒಂದಿನ ಮಕ್ಕಳ ಮೇಲೆ ಬಿದ್ದು ದುರಂತ ಆಗ್ಬೇಕಾ? ಆಗ್ತೀರಾ ಸರ್ಕಾರ ಎಚ್ಚರಕ್ಕೆ. ಈಗ ಕೇಳಿ ಈ ಶಾಲೆಯ ಶಿಕ್ಷಕರು ಏನ್ ಹೇಳ್ತಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಎಂ ಜಿ ಸಾಸ್ನವ್ರು.
ಎಷ್ಟು ವರ್ಷದಿಂದ ಇಲ್ಲಿ ಈ ಶಾಲೆಯಲ್ಲಿ?
ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು
ಇಪ್ಪತ್ತೆರಡರಿಂದ ಇಲ್ಲಿ ಇದೇ ಸ್ಕೂಲಲ್ಲಿ ಇದ್ದೀರಿ.
ಇಲ್ಲೇ.
ಈ ಸ್ಕೂಲಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತಂದಿದ್ದೀರಿ ಸರ್?
ಮೂಲಭೂತ ಸೌಕರ್ಯದ ಬಗ್ಗೆ ಪಂಚಾಯತಿಗೂ ಸಾಕಷ್ಟು ಸರಿ ಮನವಿ ಮಾಡೀವಿ ರೀ, ಹಾಗೆ ಶಾಸಕರಿಗೂ ಮನವಿ ಮಾಡೀವಿ, ಹಾಗೂ ನಮ್ಮ ಗಾ ಬಿ ಒ ಆಫೀಸಿಗೂ ಮನವಿ ಮಾಡೀವಿ, ಎಲ್ಲ ಕಡೆ ಮನವಿ ಮಾಡೀವಿ.
ಹಾಂ ಹಾಂ
ಭರವಸೆ ಕೊಡ್ತಾ ಹೋಗ್ತಾರೆ, ಮಾಡ್ತೀವಂತ. ಇನ್ನಾದರೂ ಕಾರ್ಯರೂಪಕ್ಕೆ ಬಂದಿಲ್ಲ. ಶೌಚಾಲಯ ಆದರೆ ಹೆಣ್ಮಕ್ಳಿಗೆ, ಗಂಡು ಹುಡುಗರಿಗೆ ಶೌಚಾಲಯ ಇಲ್ಲ.
ಹಾಂ ಹಾಂ ಸ್ಥಳೀಯರು ಹೇಳ್ದಂಗಾಗಿ ಶಾಲೆ ಮಕ್ಕಳು ಹೆಣ್ಣು ಗಂಡು ಎರಡೂ ಇಬ್ಬರೂ ಸೇರಿ ಬೇರೆ ಬೇರೆ ಹೊರಗಡೆ ಶೌಚಾಲಯಕ್ಕೆ ಹೋಗ್ತಾರಂತ ಮಾಹಿತಿ ಇದೆ ಸರ್.
ಹಾಂ, ಹೆಣ್ಮಕ್ಳಿಗೆ ಅಂತೂ ಶೌಚಾಲಯ ಅದಾವೆ ರೀ, ಅಲ್ಲಿ ಹೋಗ್ತಾರೆ.
ಹಾಂ.
ಆದ್ರೆ ಗಂಡು ಹುಡುಗರು ಹೊರಗಡೆ ಹೋಗ್ತಾರೆ.
ಇಲ್ಲ, ಹೆಣ್ಮಕ್ಳು ಹೆಣ್ಮಕ್ಳು ಹೊರಗಡೆ ಹೋಗ್ತಾರಂತಲೇ ಮ ಸಾರ್ವಜನಿಕರು ಮಾಹಿತಿ ಕೊಟ್ಟಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅದಕ್ಕೆ ಕೀಲಿ ಹಾಕಿರ್ತೀರಿ ನೀವು, ಶಾಲೆ ಮುಗಿದ್ಮೇಲೆ ಕೀಲಿ ಹಾಕಿದ್ರೆ ಓಕೆ, ಅವ್ರಿಗೆ ಬಳಸ್ ಬಳಸ್ಲಿಕ್ಕೆ ಅವಕಾಶ ಅದ ಸರ್ ಅದು?
ಹ್ಞೂ ಇಲ್ಲ, ಹತ್ತು ಗಂಟೆಗೆ ನಾವು ಓಪನ್ ಮಾಡ್ತೀವಿ ರೀ. ನಂತರ ಶಾಲೆ ಬಿಟ್ಟ ನಂತರ ಕ್ಲೋಸ್ ಮಾಡ್ತೀವಿ.
ಹ್ಞೂ.
ಹತ್ತು ಗಂಟೆಗೆ ಹುಡುಗರು ಬರ್ತಾವೆ ರೀ.
ಅಲ್ಲಿ ಯಾವುದೇ ರೀತಿ ಶೌಚಾಲಯದಾಗ ನೀರಿನ ವ್ಯವಸ್ಥೆನೂ ಕಂಡು ಬಂದಿಲ್ಲ ಸರ್, ಕಂಡು ಬಂದಿಲ್ಲ ಸರ್.
ಏ ನೀರಿನ ವ್ಯವಸ್ಥೆ ಇದೆ ಸರ್, ಟ್ಯಾಂಕ್ ಟ್ಯಾಂಕ್ ಇದೆ, ನೀರಿದೆ, ಎಲ್ಲ ವ್ಯವಸ್ಥೆ.
ಆ ಶೌಚಾಲಯನೂ ಈಗೂ ಆಗಲೂ ಬೀಳೋ ದುಸ್ಥಿತಿಯಲ್ಲೇ ಸರ್.
ಇಲ್ಲ, ಸ್ವಲ್ಪ ಗುಣ ಇದೆ ರೀ ಸರ್.
ಹಾಂ, ಎದುರುಗಡೆ ಇರೋದು ಇನ್ನೊಂದು ಶಾಲೆ ಏನಿದೆಯಲ್ಲ ಸರ್, ಅದನ್ನು ಇವಾಗ ಯಾವಾಗ ಬೀಳ್ತದೆ ಗೊತ್ತಾಗಂಗಿಲ್ಲ ಸರ್.
ಹಾಂ ಹಾಂ ಸರ್, ಹಾಂ
ಅದು ಹಂಗೆ ಓಪನ್ ಆಗಿ ಇಟ್ಟಿರಲ್ಲ, ಅಲ್ಲಿ ಏನಾದರೂ ಮಕ್ಕಳು ಒಳಗಡೆ ಹೋಗದೇ ಇರೋ ರೀತಿ ಏನಾದರೂ ನೀವು ತಡೆಗೋಡೆ ಅಥವಾ ಏನಾದರೂ ಒಂದು ಮಾಡಬೇಕಲ್ಲ ಸರ್.
ಹಾಂ ಸರ್, ನಾವು ಆ ಕಡೆ ಮಕ್ಕಳ ಹೋಗ್ತಾ ಬಿಡೋದಿಲ್ಲ, ಅಲ್ಲಿ ಏನು ಆಟಕ್ಕೂ ಬಿಡೋದಿಲ್ಲ.
ಹಾಂ ಹಾಂ
ಅದನ್ನು ಡೆಮಾಲಿಷ್ ಮಾಡೋದು ನಾವು ಪಂಚಾಯತಿಗೂ ಲೆಟ್ರ್ ಕೊಟ್ಟಿವಿ.
ಹಾಂ
ಅದನ್ನು ಡೆಮಾಲಿಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವ್ರು ಪಂಚಾಯತಿಯವರು.
ಅದೇ ಸರ್, ಅಷ್ಟರೊಳಗೆ ಅನಾಹುತ ಆದರೆ ಇದಕ್ಕೆ ಯಾರು ಜವಾಬ್ದಾರರು ಸರ್?
ಈ ಜವಾಬ್ದಾರಿ ಎಚ್ ಎಮ್ ಆರ್ ಜವಾಬ್ದಾರಿ ಸರ್.
ಹಾಂ, ಎಚ್ ಎಮ್. ಈಗ ನೀವು ಎಷ್ಟು ದಿನ ಅಂತ ಅವ್ರಿಗೆ ಕಾಯಕ್ಕೆ ಸಾಧ್ಯ ಸರ್?
ಎಷ್ಟು ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೋತಿರೋದು ಆಗುತ್ತನ ರೀ.
ಹಾಂ ಹಾಂ ಅಟ್ಲೀಸ್ಟ್ ನೀವಾದ್ರೆ ಅದಕ್ಕೆ ಏನಾದರೂ ಅಲ್ಲೊಂದು ದಾರನೋ ಹಗ್ಗನೋ ಕಟ್ಟಿ ಆ ಕಡೆ ಹೋಗಲೇ ಹೋಗದೇ ಇರೋ ಹಾಗೆ ವ್ಯವಸ್ಥೆ ಮಾಡಬೇಕಿತ್ತು.
ಹಾಂ ಸರ, ಅಲ್ಲಿ ಒಂದು ತಂತಿ ಬೇಲಿ ಹಾಕ್ಬೇಕಂತ ಮಾಡಿದೇವೆ ರೀ.
ಹ್ಞೂ
ತಂತಿ ಬೇಲಿ ಹಾಕ್ಬೇಕಂತ ಎಲ್ಲ ಅದನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೆವು. ಅದು ಏನೋ ನಮ್ಮ ಜಾಗ ತಕರಾರು ಅಂತೇಳಿ ಅದನ್ನು ಮಾಡಿಸ್ಕೊಳ್ಳಿಲ್ಲ ಕೆಲಸ ಇಲ್ಲಿ ಊರನ್ನವರು.
ಹ್ಞೂ
ಅದಕ್ಕೆ ಅದನ್ನು ಜಾಗ ಬಗೆಹರಿಸಿದ್ರೆ ನಾವು ಅಲ್ಲಿ ತಂತಿ ಬೇಲಿ ಹಾಕೊಂಡ್ಬಿಡ್ತೀವಿ, ನಮ್ಮ ಹುಡುಗರ ಕಡೆ ಹೋಗ್ಲಾರ್ದೆ.
ಮಕ್ಳ ಕೈಯಿಂದನೇ ಇಲ್ಲಿ ಶಾಲೆ ಕೆಲವೊಂದು ಕೆಲಸನ ಮಾಡಿಸ್ತೀರನ್ನೋ ಆರೋಪ ಇದೆ ಸರ್ ಶಾಲೆ ಮೇಲೆ.
ಮಕ್ಕಳ ಕಡೆಯಿಂದ ಏನು ಕೆಲಸ ಮಾಡಿಸಿಲ್ಲ ರೀ ಇಲ್ಲಿ.
ಇಲ್ಲ, ನನ್ನ ಕಡೆಗೆ ಅದಕ್ಕೆ ಸಹ ಅದ್ರ ರಿಲೇಟೆಡ್ ವೀಡಿಯೋಸ್ ಇದಾವೆ ಸರ್, ಸಾಕ್ಷಿ ಇದಾವೆ.
ಅಂದ್ರೆ ನಾವು ಮಕ್ಕಳ ಕೂಡಿ ಸ್ವಲ್ಪ ಕಸ ಹೊಡಿತೀವಿ ಅಂತ ಸ್ವಲ್ಪ ಏನಾದರೂ ಇವು ಕೈ ತೋಟ ಅವು ಗಿಡಗಳು ಹಚ್ಚಾಗ ಮಕ್ಕಳು ಬಳಸ್ಕೊಂತೀವಿ.
ಹಾಂ ಹಾಂ ಹಾಂ
ಸಸ್ಯಗಳನ್ನ ಬೆಳೆಸ್ಬೇಕಾದ್ರೆ, ಗಿಡಗಳು ಹಚ್ಬೇಕಾದ್ರೆ ಸ್ವಲ್ಪ ತಗ್ಗ ಗುಂಡಿ ಹಾಕಿ ಅಡ್ಡಾಗ ಮಕ್ಕಳನ್ನ ನಾವು ಅವರು ಬಳಸ್ಕೊಂಡೇವಿ.
ಹಾಂ ಹ್ಞೂ ಹಾಂ ಇದು ಬಳಸೋದು ಸರಿನಾ ಅಥವಾ ಹೆಂಗೆ ಸರ್?
ಹಾಂ, ಆ್ಯಕ್ಚುಲಿ ಮಕ್ಕಳಿಂದ ಯಾವುದು ಕೆಲಸ ಮಾಡಿಸ್ಬಾರ್ದು.
ಹಾಂ
ನಾವು ಸುಮ್ಮ ಬಿಡುವಿನ ವೇಳೆದಾಗ ಸ್ವಲ್ಪ ಹೆಲ್ಪ್ ತೊಗೊಂಡೇವ್ರಿ.
ಹಾಂ
ಇವಾಗ ದೊಡ್ಡ ಹುಡುಗರ್ತಾವಲ್ಲ ಹೇಳತಕ್ಕ ಹೆಲ್ಪ್ ತೊಗೊಂಡು ಮಾಡ್ತಾರೆ.
ಇದ್ರ ಬಗ್ಗೆ ಬಿ ಅವ್ರ ಗಮನಕ್ಕೆ ತಂದಿದ್ದೀರಿ ಸರ್?
ಹಾಂ, ಬಿ ಅವ್ರ ಗಮನಕ್ಕೆ ತಂದೆ.
ಎಮ್ ಎಲ್ ಎ ಅವ್ರ ಗಮನಕ್ಕೆ ತರೋ ಪ್ರಯತ್ನ ಏನಾದರೂ ತಂದಿರಿ ಸರ್?
ಹಾಂ, ಎಮ್ ಎಲ್ ಎ ಎಮ್ ಹಾಂ ಶಾಸಕರ ಗಮನಕ್ಕೂ ತಂದೇವು.
ಅದಕ್ಕೆ ರಿಲೇಟೆಡ್ ಏನಾದರೂ ನಿಮ್ಮ ಕಡೆಯಿಂದ ಲೆಟ್ರ್ ಏನಾದರೂ ಇದಾವೆ ಸರ್?
ಹಾಂ, ಇಲ್ಲ, ಅವರಿಗೆ ಕೊಟ್ಟು ಬಂದೇವ್ರಿ ಅವ್ರ ಲೆಟ್ರುಗಳೆಲ್ಲ ಹೇಳಿವ್ರಿ. ಅವರು ಮೊನ್ನೆ ಬಂದು ಹೋಗ್ಯಾರ ಇಲ್ಲಿ ಶಾಲೆಗೆ, ಎಲ್ಲ ಆದಷ್ಟು ಜಲ್ದಿ ರೂಮ್ಗಳನ್ನು ಹಾಕಿಸ್ತೀನಿ ಅಂತ ಹೇಳ್ಯಾರ.
ಹಾಂ ಹಾಂ
ನಮ್ಮ ಪ್ರತಿನಿಧಿಗಳು ಮಾತನಾಡಿದಾಗ ಅವರು ಹೇಳಿದ್ದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಲವು ಬಾರಿ ಹೇಳಿದ್ದೇವೆ, ಅವರು ಯಾಕೋ ಕೇಳಲ್ಲ ಅಂತ ಅಕ್ಷರಶಃ ಬೇಸರ. ಇದಕ್ಕೆ ಕೇಳೋಣ KRS ಪಕ್ಷ ತಾಲೂಕು ಅಧ್ಯಕ್ಷರು ಏನ್ ಹೇಳ್ತಾರೆ.
ಸರ್.
ನನ್ನ ಹೆಸರು ರಾಘವೇಂದ್ರ ಚಲವಾದಿ ಅಂತ ರೀ. KRS ಪಕ್ಷದ ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷ. ಇದು ಸಿಂದಗಿರಿ ಗ್ರಾಮದಲ್ಲಿ ಹುಟ್ಟಿ ಈಗ ಸದ್ಯಕ್ಕೆ ನಾ ದೇವರಹಿಪ್ಪರಗಿಯಲ್ಲಿ ಇದ್ದೇನೆ ರೀ. ನನಗೊಂದು ಏನು ಬೇಸರಪ್ಪ ಅಂದ್ರೆ, ಈ ಸ್ಕೂಲ್ ಏನೈತಲ್ಲ, ನಾನು ಕಲ್ತು ಹೋದಂಥ ಸ್ಕೂಲ್ ಇದು. ಬಟ್ ಇಲ್ಲಿ ನನ್ನ ಊರಿಗೆ ಬಂದಾಗ ಈ ಸ್ಕೂಲಲ್ಲಿ ಕಲಿಯೋಂಥ ಮಕ್ಕಳಿಗೆ ಸರಿಯಾಗಿ ಶೌಚಾಲಯ ಇಲ್ಲ, ಒಂದು ಆಟ ಆಡೋಕೆ ಮೈದಾನ ಇಲ್ಲ. ಮತ್ತು ಎಲ್ಲ ಶಾಲಿ ಕೋಲಿಗಳು ನೋಡಿರಿ, ಎಲ್ಲ ಜಂದಿಗಳು ಬೀಳತ್ತಾವ. ಎಲ್ಲ ನೋಡಿರಿ, ಯಾವ ಟೈಮ್ದಾಗ ಬೀಳ್ತಾವೆ ಗೊತ್ತಿಲ್ಲ. ದಿನನಿತ್ಯ ಇಲ್ಲಿ ಮಕ್ಕಳು ಆಟ ಆಡ್ತಾವ. ನಾಳೆಗೆ ಯಾರಿಗಾದರೂ ಹೆಚ್ಚು ಕಮ್ಮಿ ಆದರೆ ಅಲ್ಲಿ ಸಾಯಂಥ ಬಡವ್ರ ಮಕ್ಕಳು, ರೈತರ ಮಕ್ಕಳು. ಹಾಂ, ಈ ಸಂಬಂಧಪಟ್ಟ ಬಿ ಒ ಆಗಿರ್ಬೋದು ಮತ್ತು ಗ್ರಾಮ ಪಂಚಾಯತಿ ಆಗ್ಬೋದು ಮತ್ತು ಈ ಕ್ಷೇತ್ರದ ಎಮ್ ಎಲ್ ಎ ಆಗ್ಬೋದು, ಮತ್ತು ಇವರೆಲ್ಲರೂ ಏನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಾರೋ? ಇವರು ಯಾಕೆ ಈ ಈ ಶಾಲೆ ಹೆಡ್ ಮಾಸ್ಟರ್ ಆದಂಥವ್ರು ಮೂರ್ನಾಲ್ಕು ಸಲ ಲೆಟ್ರ್ ಕೊಟ್ರ, ಬಿ ಎಸ್ ಅವ್ರಿಗೆ ಕೊಟ್ರ, ಎಮ್ ಎಲ್ ಎ ಅವ್ರಿಗೆ ಕೊಟ್ಟಾರ, ಇಷ್ಟೆಲ್ಲ ಜನ ಕೊಟ್ಟರು ಸಿಂದಗಿರಿ ಬಗ್ಗೆ ಎಷ್ಟು ಇಷ್ಟೊಂದು ಕೇರ್ಲೆಸ್ ಮಾಡತ್ತಾರ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಇವತ್ತು ನಮ್ಮ ಶಾಲೆ ಏನು ಕಲ್ತ ನಾ ಕಲ್ತಂಥ ಶಾಲೆ ಇವತ್ತು ಯಾವ ಪರಿಸ್ಥಿತಿ ಬಂದದಪ್ಪ ಅಂದ್ರೆ ಈ ಒಂದುನೂರ ಇಪ್ಪತ್ತೇಳು ಹುಡುಗರು ಅದಾವ, ಕಲಿಯೋ ಶಿಕ್ಷಕರು ಮಾತ್ರ ಇಬ್ಬರೇ ಅದಾರ. ಬಸವನಬಾಗೇವಾಡಿ ತಾಲೂಕಿನ ಒಂದು ಕಳೆ ಹಳ್ಳಿ. ಈ ಹಳ್ಳಿಗೆ ಅಂದ್ರೆ ಯಾವುದೇ ಮೂಲಭೂತ ಸೌಕರ್ಯ ಇನ್ನಕಾದ್ರೂ ಸಿಕ್ಕಿಲ್ಲ. ಒಂದು ಮಳೆ ಬಂದ್ಬಿಟ್ರೆ ನಾವು ಎಲ್ಲ ಗಾಡಿಗಳು ಇಲ್ಲಿ ಹಚ್ಚಿ ಊರಾಗ ಹೋಗ್ಬೇಕು ಅಂಥ ಪರಿಸ್ಥಿತಿ ಈ ಊರಿಗೆ ಬಂದದ. ಏನು ಓಟ್ ಬಂದಾಗ, ಇಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ, ಎಮ್ ಎಲ್ ಎ ಆಗ್ಬೋದು ಯಾರಾದ್ರೂ ಅಷ್ಟೇ. ಇವತ್ತು ಇಲೆಕ್ಷನ್ ಮುಗೀತಪ್ಪ ಅಂದ್ರೆ ಈ ಊರಿಗೆ ಯಾರೂ ಬರಲ್ಲ, ಒಗ್ಗಟ್ಟಿಲ್ಲ. ಸುತ್ತಮುತ್ತ ಹಳ್ಳ್ಯಾಗ ಎಲ್ಲ ರೀತಿ ಎಲ್ಲ ಜಾತಿಯವರು ಒಗ್ಗಟ್ಟಾಗಿ ತಮ್ಗೇನು ಸಿಗ್ಬೇಕಾದ ಸೌಕರ್ಯನ ತೊಗೊಂತಾರ. ಇವನ್ ಜೊತೆ ಮಾತಾಡೀನಿ, ಈ ಕ್ಷೇತ್ರದ ಎಮ್ ಎಲ್ ಎ ಅವ್ರ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಅವನು ದೇವ್ರಂಥ ಮನುಷ್ಯ. ಯಾಕಪ್ಪ ಅಂದ್ರೆ ಅವರು ಅವ್ರ ಬಗ್ಗೆ ಮಾತಾಡೋಷ್ಟು ನಾವು ದೊಡ್ಡವರಲ್ಲ. ಯಾಕಪ್ಪ ಅಂದ್ರೆ ಅವರು ಈ ಕ್ಷೇತ್ರದ ಎಮ್ ಎಲ್ ಎ ಆಗಿ ಅವ್ರು ಯಾವ ರೀತಿ ಕೆಲಸ ಮಾಡಕತ್ತಾರ ಅನ್ನೋದು ಜ- ಕ್ಷೇತ್ರದ ಜನಕ್ಕೆ ಗೊತ್ತು. ಯಾಕಂದ್ರೆ ಅವ್ರು ಉದ್ಧಾರ ಆಗ್ಯಾರ, ಕ್ಷೇತ್ರ ಜನಕ್ಕಂದ್ರೆ ಅವ್ರು ಉದ್ಧಾರ ಮಾಡಿಲ್ಲ. ಯಾಕಂದ್ರೆ ಅವ್ರ ಕಾರ್ಗಳು ಉದ್ಧಾರ ಆಗ್ಯಾವ, ಮನೆಗಳು ಚೇಂಜ್ ಆಗ್ಯಾವ, ಆಸ್ತಿಗಳು ಮಾಡ್ಕೊಂಡಾರ. ಕ್ಷೇತ್ರದ ಮ್ಯಾಗ ಅವ್ರಿಗೆ ಏನಾದರೂ ಸ್ವಲ್ಪ ಮಾನ ಮರ್ಯಾದೆ ಇದ್ರೆ ಈ ಕ್ಷೇತ್ರದ ಎಮ್ ಎಲ್ ಎ ಅವ್ರಿಗೆ ಕ್ಷೇತ್ರವನ್ನು ಏನು ಸ್ವಲ್ಪ ಋಣ ಏನ ಮುಟ್ಟಿಸ್ಬೇಕಪ್ಪ ಅದನ್ನು ಒಂದು ಒಳ್ಳೆ ಕೆಲಸ ಮಾಡಿ ತೋರಿಸ್ಲಿ ಅವ್ರು. ಆದಷ್ಟು ಈಗ ಸದ್ಯಕ್ಕಂತೂ ಫೋನಲ್ಲಿ ಮಾತಾಡೀವಿ, ಈಗ ಒಂದು ಹದಿನೈದು ದಿವಸ ಕಾಲ ಅವಕಾಶ ಕೊಡ್ತೀವಿ. ಒಂದು ವೇಳೆ ಮಾಡೋದು ಆಲಿಕಪ್ಪ ಅಂದರೆ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ನಾನೇ ಹೋರಾಟ ಮಾಡ್ತೀನಿ, ಪಂಚಾಯತಿಗೆ ಚಾವಿ ಹಾಕಿ ಹೋರಾಟ ಮಾಡ್ತೀನಿ.
ಅವ್ರ ಮಾತು ಕೇಳಿದ್ರೆ ಕೋಪ ಬರೋದು ಗ್ಯಾರಂಟಿ. ಇಷ್ಟು ವರ್ಷಗಳಿಂದ ಇದೇ ಸಮಸ್ಯೆ, ಯಾರೂ ಗಮನ ಕೊಡಲ್ಲ, ಮಕ್ಕಳ ಮೇಲೆ ಪ್ರಹಾರವಾಗ್ತಿದೆ ಅಂತ ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಸ್ಡಿಎಂಸಿ ಅಧ್ಯಕ್ಷರೇ ಇಲ್ಲ, ಸದಸ್ಯರೇ ಇಲ್ಲ. ಬಿಇಒ ಯವರ ಮಾತು ಕೇಳಿದರೆ ನಗು ಬರಬೇಕು, ಕೋಪ ಬರಬೇಕು, ಏನ್ ಬರಬೇಕು ಅರ್ಥ ಆಗೋದಿಲ್ಲ. ಆರು ತಿಂಗಳಿಂದ ಎಸ್ಡಿಎಂಸಿ ಇಲ್ಲ ಅಂತಾರೆ, ಆದ್ರೆ ಮುಖ್ಯ ಗುರು ಏನ್ ಹೇಳ್ತಾರೆ? ಯಾವತ್ತೂ ಇರ್ಲಿಲ್ಲ ಅಂತಾರೆ. ಹಾಗಾದ್ರೆ ಸುಳ್ಳು ಯಾರು ಹೇಳ್ತಾ ಇದ್ದಾರೆ? ಬಿಇಒ ನನ್ನ ಅಧಿಕಾರಿಗಳನ್ನ ಯಾರು ಈ ಆಟ ಆಡ್ತಾ ಇದ್ದಾರೆ ಮಕ್ಕಳ ಭವಿಷ್ಯದ ಜೊತೆ? ಮಕ್ಕಳು ಶಾಲೆಯಲ್ಲಿ ಕೆಲಸ ಮಾಡ್ತಾರೆ. ಹಂದಿ ಓಡಿಸುವುದು, ಕಸ ತೆಗೆದುಹಾಕುವುದು, ಜಗ್ಗಿಡ ದಿಣ್ಣೆ ಮುಚ್ಚುವುದು, ಇದು ಶಾಲೆಯ ಅಥವಾ ಮಕ್ಕಳನ್ನು ಉಪಯೋಗಿಸಿಕೊಳ್ಳುವ ಕಾರ್ಖಾನೆ? ಶಾಲೆಯ ಅನುದಾನ ಎಲ್ಲಿ ಹೋಗ್ತಿದೆ? ಯಾರು ಬಳಸ್ತಾ ಇದ್ದಾರೆ? ಗ್ರಾಮಸ್ಥರು ಮೌನಕ್ಕೆ ಶರಣಾಗಿದ್ದಾರೆ. ಮಕ್ಕಳ ಭವಿಷ್ಯ ಭಗ್ನವಾದರೂ ಯಾರಿಗೂ ಪರವಾಗಿಲ್ಲ. ಶಾಸಕರು ಎಲ್ಲಿ? ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲಿ? ಈ ಹಳ್ಳಿಯಲ್ಲಿ ಜನ ಇರೋದು ಗೊತ್ತೇ ಅಧಿಕಾರಿಗಳಿಗೆ? ಪ್ರಶ್ನೆ ಒಂದೇ, ಕಟ್ಟಕಡೆಯ ಹಳ್ಳಿ ನಿಜವಾಗಿಯೂ ಕಟ್ಟಕಡೆಗೆ ತಳ್ಳೋದು ಯಾರು? ಸರ್ಕಾರ, ಅಧಿಕಾರಿಗಳು, ಶಾಸಕರು, ಶಿಕ್ಷಣಾಧಿಕಾರಿಗಳು? ಯಾರಿ ಜವಾಬ್ದಾರಿ? ಯಾರು ಉತ್ತರ ಕೊಡ್ತಾರೆ? ಗ್ರಾಮಸ್ಥರು ನಮ್ಮ ಮಾಧ್ಯಮಕ್ಕೆ ಹೇಳಿದ್ದು ಒಂದೇ, ಯಾರಾದ್ರೂ ಬಂದು ನಮ್ಮ ಹಳ್ಳಿ ನೋಡಿ ಹೋಗ್ಲಿ, ಏನಾದ್ರೂ ಮಾಡ್ಲಿ, ಮಕ್ಕಳಾದ್ರೂ ಬದುಕು ಕೊಡ್ಲಿ. ಅವರ ಮಾತಲ್ಲ, ಕಣ್ಣಿನಲ್ಲಿ ಕಣ್ಣೀರಿತ್ತು. ವರದಿ ಮಂಜುನಾಥ್ ಗೋಡೇಕರ್, Prajadhwani News.